ಸೀರೆ ಕೊಡ್ಬೇಕಾದ್ರ ಹಂಗ ಏನು ಕೊಟ್ಟಿಲ್ಲ.
ಹೌದು.
ನಾ ಮಾಡಿರೋ ಉಪಕಾರ ನನಗ್ ಮಾಡ್ಬೇಕಾಗ್ಯದ.
ಖರೆ ಐತಿವ.
ಆ?
ಹೌದು ಹೌದಲ್ಲ.
ನಿಮ್ಮ ಅಪ್ಪ ದುರ್ವಾಸ ಋಷಿ ಇದ್ದ.
ಹೌದು.
ನೀರ್ನ್ಯಾಗ ಜಳಕ ಮಾಡ್ತಿದ್ದ.
ಮಾಡ್ತಿದ್ದ.
ನೀರಿನ ಸೆಳತಕ್ಕ
ಏನಾತು?
ಸುತ್ತಕೊಂಡಿರುವಂತ ಕೈ ಫರ್ಕೊಂಡು ಹೋಗಿತ್ತು ಒಳಗ.
ಹೌದು ಹೌದ್ರಲ್ಲ.
ಮ್ಯಾಲ ಎದ್ದು ಬಂದ್ರ ಒಬ್ರು ಹೋಗ್ತಿತ್ತು.
ಹೋಗ್ತಿತ್ತು.
ಒಳಗ್ ಕುಂಡ್ರತಿಯ.
ಹ.
ಮೇನ್ ಬಾಳ ದಮ್ಮು ಇದ್ದು ತಮ್ಮ.
ಹೌದು ಹೌದು ಇದ್ರಲ್ಲ.
ಹೊಳೆಯಾಗ ಒಳಗ್ ಕುಂಡ್ರತಿಯ ಕುಂಡ್ರು ಗುಡುವಲು.
ಏ ಒಳ ತೆಗೆದು ಬೇರೆ. ಅದ ಹೆಂಗ್ ಕುಂಡ್ರು ಕೊಡ್ತಾವ?
ಮ್ಯಾಗ ಬರ್ತೀಯ ಒಬ್ರು ಹೋಗ್ತೈತಿ.
ಅವ್ ದಪ್ಪ್ಯಾವು ಇನ್ನ ಬಿಟ್ಟಾವ ಅವು ಯಾಕೋ.
ಯಾಕೋ?
ಗುಂಡು ಗುಂಡೆಲ್ಲ ಖರಸ್ ಮಾಡಿದಿತ್ತು ಒಳಗೆ ತಿಂದು.
ಮೂರು.
ಓ ಹಂಗ ಮಾತಾಡ.
ಹೌದು, ಹೆಂಗಿರ್ತದ ಹೇಳಿ.
ಅದಕ್ಕ ಬಾಳ ತಕ ಕೂತ್ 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 ನೀರಾಗ ಎಷ್ಟೋ ತಕ ಕುಂಡಿರ್ತಾನ.
ಏನ್ ಮಾಡ್ತಾನು?
ಎಟ್ಟೆತ್ತ ಕುಡ್ತಾನವ?
ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ ದ್ರೌಪದಾಗ.
ಏನಂತ ಹೇಳ್ತಾನು?
ತಾಯಿ ದ್ರೌಪದ, ನಂದ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ಈಗ.
ಹ. ಇಲ್ಲವ ನನಗ.
ಯಾಕ? ನಾ ಜಳಕ ಮಾಡುವಾಗ ನೀರಿನ ಸೆಳೆತಕ್ಕ ನನ್ನ ಕೈ ಪರ್ಕೊಂಡು ಹೋಗೈತಿ.
ಹೌದು. ಹೋಗೈತಿ.
ಮ್ಯಾಲ ಬಂದ್ರ ನನ್ನ ಮಾನ ಹೋಗ್ತೈತಿ.
ಹೋಗ್ತೈತಿವ.
ಎಷ್ಟ ಅಂದಾಗ ದ್ರೌಪದ ಒಂದ್ ದಗದ ಮಾಡ್ಯಾಳ.
ಅಂದಾಗ ಏನ್ ಮಾಡ್ಯಾಳ ತಾಯಿ?
ತಾ ಹುಟ್ಟಿರುವಂತ ಸೀರಿ ಹರಿದ ನೀರಿನೊಳಗ ಬಿಟ್ಟಾಳ.
ಹರಿದು ಹೌದಲ್ಲ.
ಏನಂದ್ಳು?
ಏನಂತ ತಂಗಿ?
ತಗೋರಿ ಇದನ್ನ ಸೀರಿ, ಕಟ್ಕೊಂಡು ಬರ್ರಿ ಮ್ಯಾಲ.
ಹಾ. ಬರ್ರಿ ಹೊರಗೆ.
ಅದನ್ನ ಕೈಪು ಮಾಡಿ ಕಟ್ಕೊಂಡು ಬಂದ ಮ್ಯಾಲ ದುರ್ವಾಸ ಋಷಿ ಒಂದ್ ಮಾತು ಹೇಳ್ದ.
ಹೌದು. ಏನಂತ ಹೇಳ್ತಾನ್ರಿ?
ದ್ರೌಪದ, ನನ್ನ ಮಾನ ಹೋಗುವಾಗ ಒಂದು ಚೋಟ್ ಎರಿವಿ ನನಗ್ ನೀ ಕೊಟ್ಟಿ.
ಹೌದು, ಕಟ್ಟಿದಿ.
ಇದ ಒಂದು ಚೋಟ್ ಎರಿವಿ ಹೋಗಿ ನಿನ್ನ ಮಾನ ಹೋಗುವಾಗ ಚೋಟ್ ಎರಿವಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲೆ ಆಶೀರ್ವಾದ ಮಾಡಿಬಿಟ್ಟ.
ಹೋಗಿ ಹೋಗುವಾಗ ಮಾಡ್ಯಾನ ಮಾಡ್ಯಾನ, ಹೌದು.
ನಾ ಕೊಟ್ಟದ ಸೀರಿ ನನಗ್ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ?
ಏನು ಎಲ್ಲಿಂದ ಕೊಟ್ಟಿದಿ ನೀನು?
ಅಲ್ಲ, ನಿಮ್ಮ ಅಪ್ಪ ಒಳಗ ನೀರಾಗ ಕೂತಿದ್ದಲ್ಲ,
ಹೌದು.
ಅವಾಗ
ಕಣದಾಳ ಮುತ್ಯ ಹೋಗ್ಬೇಕಲ್ಲ ಒಳಗ್ ಕೊಡ್ಲಾಕ.
ಹೋಗ್ಬೇಕಲ್ಲ ಕಡೆಗೆ ಸೂರ್ಯ ಅವ್ರೆ.
ನೀವೇನು ಕೊಡ್ತಾನ?
ಸೂರ್ಯ.
ವರ್ಷಾತ ನೋಡ್ತಾನ.
ಒಂದ.
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಅವಂಗಿಲ್ಲ.
ಇವಂಗೂ ಇರ್ಲಾಕ ಒಂದೈತಿ.
ಐತೆ ಐತ್ರಲ್ಲ.
ಕೃಷ್ಣ ಇದ್ರ ಸಂಬಂಧ ಸೀರೆ ಕೊಡ್ಬೇಕಾತ.
ಹೌದು.
ಇನ್ನ ಕೃಷ್ಣನ ಯಾಕ ಕೊಟ್ಟ?
ಮತ್ತೇನ್ರಿ? ಯಾಕೆ ಕೊಟ್ಟ?
ಸೀರೆ ಕೊಟ್ಟಾಳ ದುರ್ವಾಸಗ.
ಹೌದ.
ದುರ್ವಾಸ ಕೊಡ್ಬೇಕಾಗಿತ್ತಲ್ಲ.
ಕೊಡ್ಬೇಕಾಗಿತ್ತು.
ಕೃಷ್ಣನ ಯಾಕೆ ಕೊಟ್ಟ?
ಯಾಕೆ ಕೊಟ್ರಿ?
ಅದ್ರ ಮರ್ಮ ಬೇರೆ ಐತಿ.
ಬೇರೆ ಐತಿ.
ಕೇಳ. ಏದೋ ಅಲ್ಲದ ಕೃಷ್ಣ ತಮ್ಮ ಸೀರೆ ಅಲ್ಲಿ ಕೊಡಬೇಕು.
ಆದ್ರ ಏನ್ ಮಾಡ್ತಿದ್ದ?
ಏ ಕೃಷ್ಣನ ಯಾಕ ಸೀರೆ ಕೊಟ್ಟ ತಿಳಿಸುವೆ ನಿನಗ.
ನಿನಗ. ಆ
ತಮ್ಮ ಕೃಷ್ಣ ಸಣ್ಣವಿದ್ದಾಗ ತಾ ವಿದ್ಯಾ ಕಲಿಯುವಾಗ,
ಆಗ ಆ
ತಮ್ಮ ವಿದ್ಯಾ ಕಲಿಯುವಾಗ ಶಸ್ತ್ರ ಹಿಡಿದಿದ್ದ ತನ್ನ ಕೈಯಾಗ.
ನಗಯಾಗ ಆ ಆ.
ಏ ಕೈಯಾಗ ಒಂದ ತಲ್ವಾರ್ ಹಿಡ್ದ ವಿದ್ಯಾವ ಕಲಿಯೋ.
ವಾಗ ಏನಾಯ್ತವ?
ತಮ್ಮ ತಲ್ವಾರ್ ಹೋಗಿ ಹತ್ತಿತ ಕೃಷ್ಣನ ಬಟ್ಟಿನ.
ಏನ ಒಳಗ
ಆ ಬಟ್ಟಿಗೆ ಹತ್ತಿ ರಕ್ತ ಹೋಗತ್ತಿತ್ತು.
ತೆತ್ವಾವಾಗ ಆಗ ಆಗ
ಅವನ ಬಟ್ಟಿಗೆ ತಲ್ವಾರ್ ಹತ್ತಿ ರಕ್ತ ಹೋಗೋದ ಕಂಡ.
ಆಗ ಏನ್ ಮಾಡ್ತಾಳ ತಾಯಿ?
ತಂಗಿ ದ್ರೌಪದ ದೇವಿ ಇದ್ದಳ ಕೇಳಿ ಅವನ ಮಗಲಾಗ.
ಗ ಆ
ಆಗ ದ್ರೌಪದ ಇದನ್ನ ನೋಡಿ ಕೃಷ್ಣಗ ಅಂತಾಳ ಹಿಂಗ,
ಗ ಆ
ಎಷ್ಟ ತಲವಾರ್ ಹತ್ತಿ ರಕ್ತ ಹೊಂಟದ ಬಟ್ಟೆನ ಒಳಗ.
ಒಳಗ ಆ
ಏ ರಕ್ತ ಹೋಗ್ತೈತಿ ಅಂತ ತಿಳಿದ ಹುಟ್ಟಿರುವಂತ ದಂಡಿಯ ಏ
ಅದು
ಏನ್ ಮಾಡ್ಯಾಳ?
ಏನಾಯ್ತವ?
ತಮ್ಮ ಸೀರಿ ದಂಡಿ ಹರಿದ ಕಟ್ಟೆಳ ಬಟ್ಟಿನ.
ಏನ ಒಳಗ
ಇದನ್ನ ನೋಡಿದ ಕೃಷ್ಣ ಮಾತ ಒಂದ ಹೇಳ,
ಅದ ಆವಾಗ ಆಗ ಆಗ
ತಂಗಿ ನನಗ ತ್ರಾಸ ಬಂದಾಗ ಬಟ್ಟಿಗೆ ಅರಿವಿ ಕಟ್ಟಿ,
ಅಂದ್ರ
ಮುಂದ ನಿನ್ನ ಜೀವಕ್ಕ ತ್ರಾಸ ಬಂದ ಅಂತ ಗಳಿಗೆ
ಆಗ ಆ
ನಾನು ನಿನ್ನ ತ್ರಾಸ ಕಡಿಮೆ ಮಾಡ್ತೀನಿ ನಂದಿದ್ದು ಆಕಿಗ.
ಆಗ ಆ
ತಮ್ಮ ಮುಂದ ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವ.
ಯಾವಾಗ ಆ
ಏ ಯಾವ ಬಟ್ಟಿಗೆ ಕಟ್ಟಿ ಅರ್ಬಿ ಅದೇ ಬಟ್ಟಿ ನಿಂದ,
ಆಗ ಏನ್ ಮಾಡ್ತಾನವ?
ಅದೇ ಬಟ್ಟಿನಿಂದ ಸೀರೆ ಬಿಡ್ತಿದ್ದ ದ್ರೌಪದ ದೇವಿ.
ದೇವಿಗ
ತಮ್ಮ ಕೆಂಪ ಕಲರ ಸೀರೆ ಬಿಟ್ಟನ ಕೇಳೋ.
ಹೇಳುವಾಗ ಆಗ ಆಗ
ಕೃಷ್ಣ ಯಾಕೆ ಸೀರೆ ಬಿಟ್ಟ?
ಯಾಕೆ ಬಿಟ್ರಿವ?
ಸೀರೆ ಕೊಟ್ಟಿದಳ ದುರ್ವಾಸ ಋಷಿಗೆ.
ಹೌದಲ್ಲ,
ಹೊಳ್ಳಿ ಕೃಷ್ಣ ಯಾಕೆ ಬಿಟ್ಟ?
ಯಾಕೆ ಬಿಟ್ರಿ?
ಕೃಷ್ಣ ಸಣ್ಣವಿದ್ದಾಗ ವಿದ್ಯಾ ಕಲಿತಿದ್ದ.
ಹೌದು
ವಿದ್ಯಾ ಕಲಿಯುವಾಗ ಅಸ್ತ್ರ ಶಸ್ತ್ರ ಹಿಡಿದಿದ್ದ.
ಹೌದವ.
ಆ ತಲವಾರ್ ಹೋಗಿ ಕೃಷ್ಣನ ಬಟ್ಟಿಗೆ ಹತ್ತಿ ಬಟ್ಟಿನೊಳಗಿಂದ ರಕ್ತ ಹೋಗುತ್ತಿತ್ತು.
ಹತ್ತಿ ಹೌದ್ರಿ.
ಆ ರಕ್ತ ಹೋಗಿ ಅವಾಗ ಮಗಲಾಗ ತಂಗಿ ದ್ರೌಪದ ಇದ್ದಳ.
ಅವಾಗ ಹಾ ಇದ್ರಲ್ಲ ಏನಂತ?
ದ್ರೌಪದ ಅಂದಳು, ಅಣ್ಣ ನಿನ್ನ ಬಟ್ಟಿಗೆ ತಲವಾರ್ ಹತ್ತಿ ಇಟ್ಟ ರಕ್ತ ಹೊಂಟದ ಅಂದ್ರ ಗಪ್ಪ ಯಪ್ಪ ಅರಿಬಿ ಕಟ್ತನಂತ ಹೇಳಿ ತಾ ಹುಟ್ಟಿರುವಂತ ಸೀರಿ ದಂಡಿ ಹರಿದ ಅಣ್ಣನ ಬಟ್ಟಿ ಕಟ್ಟಿಳಕಿ.
ಹಾ ಹೌದು. ಹಾ
ಕಟ್ಟ್ಯಾಳ.
ಹೌದು ಹೌದಲ್ಲ, ಖರೆ.
ಅವ ಕೃಷ್ಣೊಂದು ಮಾತು ನೋಡಿದಾನ.
ಏನಂತ ತಂಗಿ?
ತಂಗಿ, ನನ್ನ ಬಟ್ಟಿಗೆ ತಲವಾರ್ ಹತ್ತಿದಾಗ ನನ್ನ ಬಟ್ಟಿಗೆ ನೀ ಅರಿವಿ ಕಟ್ಟಿ ನನ್ನ ತ್ರಾಸ ಕಮ್ಮಿ ಮಾಡಿ ಅಂದ್ರ, ಮುಂದ ನಿನ್ನ ಜೀವಕ್ಕೆ ತ್ರಾಸ ಬಂದಾಗ, ನಿನಗ ತ್ರಾಸ ಬಂದಾಗ ನನ್ನ ನೀನಿ ನಾ ಕಮ್ಮಿ ಮಾಡ್ತಾನ ಬಾ ಅಂದಿವ.
ಹಾ. ಹೌದು. ಬಂದಾಗ, ಹೌದು ಹೌದು ಅವ ಅಂದಿದ್ ಖರೆ.
ದುಷ್ಟ ದುಶ್ಯಾಸನ ಸೀರಿ ಸೆಳಿತಿದ್ದ.
ಹೌದ್ರಿ.
ಸೀರಿ ಸೆಳೆಯುವಂತ ಟೈಮದೊಳಗ ಎಲ್ಲ ಸೀರಿ ಹೋಗಿ ಬರೇ ಒಂದು ಚೋಟಿ ಉಳಿತು ಲಾಸ್ಟ್.
ಏನಾಗೈತೆ ಅಲ್ಲಿ?
ಹೌದು.
ಹೌದಲ್ಲ.
ಅವಾಗ ಅಂದಳ, ಅಣ್ಣ ಕೃಷ್ಣ,
ಏನಂತ?
ಹೌದು.
ನನ್ನ ಮಾನಪನ ಹೊಂಟದ, ನನಗ ತ್ರಾಸ ನಡ್ದೈತಿ.
ಹೌದು. ನಡ್ದೈತಿ.
ನೀನು ನೋಡು, ನಿನಗ ತ್ರಾಸ ಬಂದಾಗ ನನ್ನ ಒದರ ಅಂದದಿ, ಈಗ ನನಗ ತ್ರಾಸ ಬಂದೈತಿ, ಬಾ ನನ್ನ ಸಂಕಟಕ್ಕೆ ಅಂದಳ.
ಹೌದು. ಅಂದಿದಿ. ಬಂದೈತಿ.
ಅವಾಗ ಮ್ಯಾಲ ಕೂತ್ಕೊಂಡು ಯಾವ ಬಟ್ಟಿಗೆ ಅರಿವಿ ಕಟ್ಟಿದಳಲ್ಲ ಇವನ್ಗ ತ್ರಾಸ ಬಂದಾಗ,
ಹೌದು. ಹೌದು.
ಹೌದಲ್ಲ.
ಅದ ಬಟ್ಟಿನಿಂದ ಸೀರೆ ಬಿಡ್ತಿದ್ದ ಕೃಷ್ಣ ಪರಮಾತ್ಮ.
ಖರೆ ಐತಿವ, ಖರೆ ಐತಿ.
ಕೆಂಪು ಕಲರ್ ಸೀರೆ ಬಿಟ್ಟ.
ಹೌದ.
ಯಾಕ?
ಯಾಕ್ರಿ?
ಅಕ್ಕಿ ಅವನ ಬಟ್ಟಿ ಕಟ್ಟಾಗ ಸೀರೆ ಕಲರ್ ಬೇರೆ ಇತ್ತ.
ಹಾ ಹಾ.
ಹೊಳ್ಳಿ ಅವ್ ಬಿಡ್ಬೇಕಾದ್ರೆ ಕೆಂಪು ಕಲರ್ ಆತ.
ಆಗ್ಯದ.
ಬೆಟ್ಟಾನ.
ಯಾಕ?
ಯಾಕಾಯ್ತು?
ಆ ಏನು ತಲವಾರ್ ಹತ್ತಿತ್ತಲ್ಲ, ಆ ಕಟ್ಟಿರುವಂತ ಅರಿವಿ ರಕ್ತದೊಳಗ ಮುನಿಗಿ ಕೆಂಪು ಕಲರ್ ಬಂದಿತ್ತ.
ಹೌದು.
ಹೌದು ಹೌದು.
ಕೆಂಪಾಗಿತ್ತು, ಹೌದು.
ಅದ ಖೂನ ಉಳಿಲಿ ಅಂತೇಳಿ ಕೆಂಪು ಕಲರ್ ಅರಿವಿ ಸೀರಿನ ಬಿಟ್ಟಾನವ.
ಬಿಟ್ಟಾನ.
ಹೌದಲ್ಲ.
ತಮ್ಮ, ಯಾವ್ದಾದ್ರು ಹೆಂಗ ಈಗ ನನ್ನ ಮನೆ ಒಳಗಿಂದ ಒಂದ ಬೋಗಣಿ ಹಿಟ್ಟ ಕಡ ಓದದಿ ಅಂದ್ರ ಮರುದಿವ್ಸ ನೀ ಕೊಡ್ಬೇಕ.
ಹೆಂಗ್ರಿ? ಹಾ, ಹಾ. ಏ ಕೊಡಬೇಕಲ್ಲ.
ಮಾಡಿದಂಥದ್ದು ಉಣ್ಣೋ ಮನಿಗಡ ಬಂದಂಗ ನಾವು ಮಾಡಿದ ಉಪಕಾರ ನನಗೆ ಕುಡ್ಕೋತ ಬಂದದಿ.
ಹಾ ಹಾ. ಹೌದು ಹೌದು.
ಏನು ಉಪಕಾರ ನನಗೇನು ಹೆಚ್ಚಿಂದು ಕೊಟ್ಟದಿ?
ಇಲ್ಲ.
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 ಅದಕ್ಕೆ ಇದು ಅಲ್ಲದ.
ಮತ್ತೇನ್ರಿ?
ಇವಾಗ ಕೃಷ್ಣನ ಸುದ್ದಿ ಅದು.
ಅದುರ್ಲ.
ಇನ್ನೊಂದು ಮಾತು ಹೇಳ್ಯಾರಿ.
ಇನ್ನೊಂದ್ ಮಾತು ಯಾವ್ದ್ರಿ?
ಈ ಭೂಮಿ ತೆಳಗ ಆದಿಶೇಷ ಅದಾನತ್ತ.
ಅದಾನಂತ.
ಆ ಆದಿಶೇಷ ಅವನ ಇದು ಹೆಂಗಾಗಲೈತಿ ಗೊತ್ತೇನ?
ಹ. ಹೆಂಗ್ ತಂಗಿ?
ಕಣದಾಳ್ ಲಕ್ಷ್ಮಣ ಮಾಡುದಾಗದ ಇವನಂತ ಒಬ್ಬ ಹಾದಿ ದಂಡಿಗೆ ಹೊರಕಡೆ ಕೂತಿದ್ದತ್ತ.
ಹೆಂಗ್ಯವ? ಹೌದು, ಕೂತಿದ್ರಿ.
ಹೆಂಗ?
ಹೆಂಗ್ರಿ?
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ್ ಹಾಕುತ್ತಿದ್ದ.
ಹಾಕ್ತಿದ್ದ.
ನಿನ್ನಂತ ಹಿರಿಯ ಮನುಷ್ಯ ದಂಡಿ ಹಿಡಿದು ನಡೆದಿದ್ದವ.
ಏನಂತ ಹೇಳಿದ್ರು? ನಡ್ದಿದ್ದ.
ಇವನ ನೋಡಿದ, ಈ ಹುಡುಗ ಯಾಕೋ ಬ್ಯಾರೆ ನಡ್ಸೈತ್ಲೆ ಅಂದವ.
ಹ. ಹೌದು.
ಮ್ಯಾಲ್ರೆ ಕಡ್ಲಿ ಕಾಳು ತಿಲ್ಲತ್ಯಾನ, ತೆಳಗ್ರೆ ಹಾಕಲತ್ಯಾನ.
ಹೌದು. ಮಾ ಬಿಡ್ಲಕತ್ತಾನ ಹಂಗೆ.
ಅವಂದ, ತಮ್ಮ, ಒಂದು ತಿನ್ನುದ್ರೆ ಮಾಡ, ಒಂದು ಹಾಕೋದ್ರೆ ಮಾಡ ಅಂದ.
ಏನಂತಾನ? ಹಾ. ಒಂದು ಬಿಡುದರೆ ಮಾಡು, ಹೌದು.
ಇವೇನ್ ಅನ್ಬೇಕಲ್ಲ ಸುಮ್ಮ.
ಏನಂತಾನ?
ಅಲ್ರಿ ಹಿರಿಯರು ಅಂದಿವು, ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳುದರ್ಲಿ ಅಂದಿವು.
ಹಾ ಹೇಳ್ರಿ. ಹೌದು, ಸಾಸದ ಬರಬರ ಅಂದನವ.
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳುದ್ರಲೆ ಅಂದ.
ಹಾಕುನ ಬುಡಕ ಹಿಟ್ಟು ಬೀಳುದಿಲ್ಲ ಅಂದನವ.
ಅವನ್ ಹಿರಿಯ ಮನುಷ್ಯ, ಅವನ ಕಿಶಾನೆ ಇದ್ದ.
ಶಾಣೆ ಇದ್ದ ಅಂತಾರ ಅವರು.
ಅವ್ರಂದ್ರು, ತಮ್ಮ, ಹಿಟ್ಟು ಬೀಳಕ್ ಹತ್ತೈತಿ.
ಏ ತಮ್ಮ, ಖರೆ.
ಯಾಕೋ ದಮ ದಮ ಬೀಳೈತಿ, ನೇಮಿ ತಿರುವಿ ಹಾಕ.
ತಿರಿ ಹಾಕು.
ಹಾಕ, ತಳಗಿಂದ ಮ್ಯಾಲ ಹಾಕ ಮತ್ತೊಮ್ಮೆ ಕಣದಾಳ ಲಕ್ಷ್ಮಣ.
ಡಬಲ್ ಡಬಲ್ ಸಲ ಫಿಲ್ಟರ್ ಮಾಡೋದು, ಅದನ್ನ ಹಾಕಿ ಹಾಕಿ.
ಅವಾಗೂ ಮಾಡ್ಯಾರ ನಾವು ಸಣ್ಣವಿದ್ದಾಗ.
ಇವ ಸಣ್ಣವಿದ್ದಾಗ ಅದನ್ನ ಮಾಡಿ ಅದನ್ನ ಬಾಯಾಗ ಹಾಕೊಂಡ, ತಲಿಗೆಲ್ಲ ಒರೆಸ್ಕೊಂಡ, ಮೈಯೆಲ್ಲ ಹಚ್ಕೊಂಡ, ಎಟ್ಟೆಲ್ಲ ಹೊಲಸು ಮಾಡ್ಕೊಂಡಾಗ ಸುಮ್ಮ ನಮ್ಮವ್ವ ನಿನ್ನ ತೊಳೆದ ಸಂರಕ್ಷಣೆ ಮಾಡಿ ಜಗದಾಗ ಬೆಳೆಸಿ ಬಿಟ್ಟಾಳು.
ಹೌದ. ಹೌದಲ್ಲ. ಬಿಟ್ಟಾಳ.
ಡಪ್ಪು ತಗೊಂಡು ಇಂದ ವಿಜಯನಗರದಾಗ ಹಾಡ್ಲಕ್ಕ ಬಂದಿ.
ಹೌದವ.
ಜರ್ಕರ್ ಅಕ್ಕಿ ಎಲ್ರಿ ನಿನ್ನ ಸಂರಕ್ಷಣೆ ಮಾಡಿಲಿಕ್ಕ ನೀ ಹೇತದ ಹೇಲ ನೀನ ತಿಂದು ಬದುಕಬೇಕಾಗ್ತಿತ್ತು.
ಏನಾಗ್ತಿತ್ತು? ಹೌದು ಹೌದಲ್ಲ, ಇದಕ್ಕೆ
ಆಕಿ ಅದಾಳು, ಮೈ ಮ್ಯಾಗಿನ ಹಂಗಿ ಇಸ್ತ್ರಿ ಆಗ್ಯಾವ.
ಆಗ್ಯಾವ.
ಆಕಿನ ಇದ್ದಿರ್ಲಿಕ್ಕಂದ್ರ ತಿಪ್ಪಿಯಾಗ ಬಿದ್ದ ನಾಯಿ ಆಗ್ತಿದ್ದ ನಿಮ್ಮ ಅಪ್ಪ.
ನೀವೇನ್ ಮಾಡ್ತಿದ್ದ? ಹೌದು ಹೌದು.
ಅದಕ್ಕ ಅದ ಹಾಕಿದ್ದ.
ನಾವು ಬೇಕ.
ಏ, ಬೇಕಲ್ಲ.
ಆಕಿನ ಬಿಟ್ರೆ ಕೆಲಸ ಇಲ್ಲ.
ಇಲ್ಲ, ಇಲ್ಲ.
ಈಗೇನ್ ಹೇಳ್ಯಾನು?
ಏನಂತ ಹೇಳ್ತಾನು?
ಆದಿಶೇಷ ಅದಾನಂಟ್ಲೆ ನಿನ್ನ ಭೂಮಿ ನಿತ್ತೈತಿ ಹಂಗೇನಿಲ್ಲ.
ಅಂತ ಹೇಳ್ತಾನು. ಹಂಗಿಲ್ಲ ಹೋತಮ್ಮ.
ನಿಮ್ಮ ಆದಿಶೇಷಾಗ ಶ್ರಾಪ ಆಗಿತ್ತ.
ಹೌದು.
ಅವನ ಶ್ರಾಪಕ್ಕಾಗಿ ಹೊಂಟಿದ ಮತ್ತೊಬ್ಬರ ಕೈಯಾಗ ಬಂದ ಉಳ್ಕೋಲಾಕಕ್ಕಿನ ಹೊತ್ತಕ್ಕಿ ಬುಡಕ ಡೊಗ್ಗಿ ನಿತ್ತ ನಿಮ್ಮ ಅಪ್ಪ.
ಬಂದು
ತಾನ.
ಹೌದ.
ಹೇಳ್ತಾನ ಕೇಳ.
ಹೇಳವ್ವ.